ನೀವೇ ತೋರಿ ತೋರಿ, ತೋರಿ ನೀವೇ ತಗೊಂಡು. ನಮಸ್ಕಾರ ನಮಸ್ಕಾರ. ಬರ್ರಿ ಬರ್ರಿ, ನೀವೇ ತೋರಿ ಗ್ಲಾಸ್, ನೀವೇ ತೋರಿ. ಏ ರಜಾಕ.
ಹಾಂ ಸರ್.
ಗ್ಲಾಸ್ ದೇವು. ಏ ಹಾಕ್ಲಿ ಗ್ಲಾಸ್ನ ತಕೋರಪ್ಪ ನೀವು.
ಪಕ್ಕೆ.
ಬರ್ರಿ ಬರ್ರಿ, ಮುಂದೆ ಬರ್ರಿ. ಈ ಗ್ಲಾಸ್ ಏನು ಕುಂತಿನಪ್ಪ ತೋರಿ.
ಪಕ್ಕೆ ಪಕ್ಕೆ. ಕಲ್ಗೋಟೆ ಪಕ್ಕೆ. ಪಕ್ಕೆ.
ಈ ಕಡೆ ಬರ್ರಿ.
ಬಾಯಲ್ಲಿ ಮುಂದೆ ಬಾ, ಯಾಕೆ ನಾಚಾಯ್ತೇನ? ಗ್ಲಾಸ್ ಕೊಡು.
ಮನಗೂಳಿ ಪಟ್ಟಣ ಪಂಚಾಯತಿಗೆ ಬೋಲೋ ಭಾರತ್ ಮಾತಾ ಕಿ.
ಸೀದಾನೇರ್.
Yes sir.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಭಾಳ ಖುಷಿ ಪಡೋಂಥ ದಿನ. ಯಾಕಂತಂದ್ರೆ ನಮ್ಮ ಮನಗೂಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಒಂದು 10 ಕಡೆ 10 ನಾವು ಜಾಗವನ್ನು ಗುರುತು ಮಾಡಿದ್ದೀವಿ. ಅಲ್ಲಿ ಎಲ್ಲರಿಗೂ ತಂಪಾದ ಕುಡಿಯುವ ನೀರಿನ ವ್ಯವಸ್ಥೆ ನಾವು ಮಾಡಿದ್ದೀವಿ. ಯಾಕಂತಂದ್ರೆ ನಮ್ಮಲ್ಲೆಲ್ಲ ಸಾಕಷ್ಟು ಬಿಸಿಲಿಲ್ಲಿ ಸಾರ್ವಜನಿಕರು ಈ ಹೋಗೋರು ಇರ್ತಾರೆ, ಬೇರೆ ಊರಿಗೆ ಬರೋರು ಇರ್ತಾರೆ, ಬಟ್ ಅವ್ರಿಗೆ ಎಲ್ಲಿ ಅಂದ್ರೆ ನೀರು ಸಿಗೋದಿಲ್ಲ. ಬಟ್ ಹಂಗೆ ಆಗಬಾರ್ದು. ನಮ್ಮ ಈ ಮನಗೂಳಿ ಒಳಗೆ ಏನೈತಲ್ಲ, ನಾವು 10 ಕಡೆ ಏನು ಜಾಗ ನಾವು ಪ್ಲೇಸ್ ಫೈನಲ್ ಮಾಡಿ ನಮ್ಮ ಕಮಿಟಿ ಒಂದು ಮಾರ್ಗದರ್ಶನ ಮ್ಯಾಗ ಮತ್ತು ನಮ್ಮ ಸಚಿವರ ಒಂದು ಆಸೆ ಮೇರೆಗೆ ನಾವು ಇವತ್ತಿನ ದಿವಸ 10 ಕಡೆ ಸಹಿತ ನಾವು ತಂಪಾದ ನೀರು ಕುಡಿಯುವ ನೀರು ವ್ಯವಸ್ಥೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡ್ಕೋಬೇಕಂತೇಳಿ ಅವ್ರಲ್ಲಿ ಹೇಳಿ ನಾನು ಮಾತು ಮುಗಿಸ್ತೀನಿ.
ಸರ, ಮನಗೂಳಿಯಲ್ಲಿ ಪಟ್ಟಣ ಪಂಚಾಯತಿ ಸದಸ್ಯರು ಸುಮಾರು ಜನ ಇದ್ದಾರೆ.
ಹಾಂ,
ನೀವು ಬಂದಿರೋದು ಇಲ್ಲಿ ನಮಗೆ ಕಾಣ್ತಾ ಇರೋದು ಐದಾರು ಜನ. ಇದಕ್ಕೇನಂತೀರಿ?
ಅಲ್ಲ, ಅದೇನು ಸಮಸ್ಯೆ ಇಲ್ಲ. ಯಾಕಂತಂದ್ರೆ ನಾವು ಟೈಮಿಂಗ್ ಆ್ಯಕ್ಚುಲಿ 11:30 ಮಾಡಿದ್ದೀವಿ. ಬಟ್ ನಾವು ಸ್ವಲ್ಪ ಅರೇಂಜ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅವ್ರ ವೈಯಕ್ತಿಕ ಕೆಲಸ ಮ್ಯಾಗ ಹೋಗ್ಯಾರ. ಅದಕ್ಕೇನಿಲ್ಲ, ಎಲ್ಲರೂ ಒಪ್ಪಂದದ ಮೇರೆಗೆ ನಾವು ಮಾಡಿರೋದು.
ಮಹಿಳಾ ಸದಸ್ಯರು ಒಬ್ಬರು ಕೂಡ ಬಂದಿಲ್ಲ, ಇದಕ್ಕೆ ನಿಮ್ಮ ಅಭಿಪ್ರಾಯ?
ಅದೇನು ಸಮಸ್ಯೆ ಬರೋದೇ ಇಲ್ಲ ರೀ. ಯಾಕಂತಂದ್ರೆ ಎಲ್ಲರೂ ಒಪ್ಪಿಗೆ ಮೇರೆಗೆ ಮಾಡೀವಿ. ಇವತ್ತು ಪ್ರಾರಂಭ ಮಾಡಬೇಕಾಗಿದ್ದು ಮಾಡೀವಿ. ಆ ಸಮಸ್ಯೆ ನಮ್ಮಲ್ಲಿ ಏನೂ ಕ್ರಿಯೇಟ್ ಆಗಲ್ಲ. ಯಾಕಂದ್ರೆ ನಮ್ಮ
ಬರೋದಿಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಕಾನೂನು ಏನು ಹೇಳ್ತದೆ ಸರ್?
ಆಡಳಿತ ಮಂಡಳಿ ಎಲ್ಲ ಒಂದಿದಾರ. ಆ ಥರ ಯಾವ ಸಮಸ್ಯೆ ಬರೋದಿಲ್ಲ, ಅದು ಕ್ರಿಯೇಟ್ ಆಗೋದೇ ಇಲ್ಲ ಸಮಸ್ಯೆ.
ಚಲೋ ಮಾಡಿ.
ಮೊದಲನೇದಾಗಿ ಸಮಸ್ತ ಮನಗೂಳಿ ಜನತೆಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಅರವಟ್ಟಿಗೆ ಕುಡಿಯೋ ನೀರು ಅನ್ನೋ ಒಂದು ಏನು ಕಾನ್ಸೆಪ್ಟ್ ನಾವು ಮನಗೂಳಿಯಲ್ಲಿ ಮಾಡಿದೆವು. ಇದೊಂದು ನಮ್ಮ ರಾಜ್ಯದಲ್ಲೇ ಒಂದು ಮಾದರಿ. ಇಲ್ಲಿಯವರೆಗೂ ಯಾವ ಪಟ್ಟಣ ಪಂಚಾಯತಿಲೂ ಈ ರೀತಿ ಯೋಜನೆ ಎಲ್ಲೂ ಆಗಿಲ್ಲ ನನ್ನ ಗಮನಕ್ಕೆ ಬಂದಾಗೆ. ಇದು ನಾವು ಮಾಡ್ತಾ ಇರೋದು ಒಂದು ವಿಶೇಷ ಅಂತ ನನಗೆ ಅನಿಸ್ತಾ ಇದೆ. ಮೊದಲನೇದಾಗಿ ನಾವು ನಮ್ಮ ಸಚಿವರಾದ ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಧನ್ಯವಾದಗಳು ಹೇಳಬೇಕು. ಯಾಕಂದ್ರೆ ಇದರ ಭಾಳ ಒಂದು ಐಡಿಯಾ ಕೊಟ್ಟಿದ್ದೆ ಅವರು. ಒಂದು ಮುತುವರ್ಜಿ ವಹಿಸಿ ಈ ರೀತಿ ಸಾಮಾನ್ಯ ಜನರ ಸಮಸ್ಯೆಗಳು ಏನಿರ್ತಾವೆ ಈ ರೀತಿ ನೀವು ತಳಮಟ್ಟದಿಂದ ಬರ್ರಿ ಅಂತ ಒಂದು ಸ್ಕೆಚ್ ಹಾಕಿ ಅದನ್ನೊಂದು ಈ ರೀತಿ ಒಂದು ಮಾರ್ಗದರ್ಶನ ಮಾಡಿದ್ದು ನಮ್ಮ ಸಾಹೇಬರು. ಅವರಿಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. ಆಮೇಲೆ ವಿಶೇಷವಾಗಿ ನಮ್ಮ ಈ ಇವತ್ತಿನ ದಿವಸ ಏನು ಈ ಮಣ್ಣಿನ ಮಡಿಕೆಯಲ್ಲಿ ನೀರು ತುಂಬಿಡೋದೇನು ಕಾನ್ಸೆಪ್ಟ್ ಇದು ಮಾಡಿದ್ವಲ್ಲ, ಇದರಿಂದ ಸಾಮಾನ್ಯ ಜನರಿಗೆ ಅನೇಕ ಮೆಡಿಕಲಿ ಸಹಿತ ಅನೇಕ ಉಪಯೋಗಗಳಿದಾವೆ. ಒಂದು ಮಣ್ಣಿನ ಮಡಿಕೆಯಲ್ಲಿ ನೈಸರ್ಗಿಕವಾಗಿ ತಾನೇ ತಂಪಾಗುವಂಥ ಶಕ್ತಿನೂ ಅದ. ಆಮೇಲೆ ಎರಡನೇದೇನಂದ್ರೆ ಮಣ್ಣಿನ ಮಡಿಕೆಯಲ್ಲಿ ಸಾಕಷ್ಟು ಖನಿಜ ಅಂಶಗಳಿರೋದ್ರಿಂದ ಆ ನೀರನ್ನು ನಾವು ಕುಡಿಯೋದ್ರಿಂದ ನಮ್ಮಲ್ಲಿ ಇರುವಂಥ ವಿಷ ಪದಾರ್ಥಗಳನ್ನು ಹೊರಗಡೆ ಹಾಕ್ತದೆ. ಆಮೇಲೆ ಮೂರನೇದಾಗಿ ಏನು ನಾವು ನೈಸರ್ಗಿಕವಾಗಿ ಏನು ತಂಪು ನೀರು ಕುಡಿತೇವಲ್ಲ, ಅದನ್ನು ನಮ್ಮ ಶರೀರಕ್ಕೆ ಯಾವುದೇ ರೀತಿ ಎಫೆಕ್ಟು ಇರೋದಿಲ್ಲ. ಶ್ವಾಸಕೋಶ ತೊಂದರೆ ಆಗಲಿ, ಅಸ್ತಮಾ ಆಗಲಿ, ಅಲರ್ಜಿ ಯಾವುದು ಕೂಡ ಬರೋದಿಲ್ಲ. ಅದೇ ನಾವು ಫ್ರಿಜ್ನಲ್ಲಿ ಇಟ್ಟು ಫ್ರಿಜ್ನಲ್ಲಿ ಕೋಲ್ಡ್ ಮಾಡಿ ಕುಡಿಯೋದ್ರಿಂದ ಶ್ವಾಸಕೋಶ ತೊಂದರೆ ಆಗೋದು, ಥ್ರಾಟ್ ಇನ್ಫೆಕ್ಷನ್ ಇಂಥವೆಲ್ಲ ನೂರಾರು ಸಮಸ್ಯೆಗಳು. ಇದು ಏನಿದ್ರು ಉಪಯೋಗ ತಗೋ. ಆಮೇಲೆ ಸುಗುಳಿ ಒಂದು 10ರಿಂದ 12 ಕಡೆ ಮೇನ್ ಮೇನ್ ಪಾಯಿಂಟ್ಸ್ ಸಂದಣಿ ಎಲ್ಲೆಲ್ಲಿ ನೀರು ಜಾಸ್ತಿ ಇರ್ತಾರೆ, 12 ಕಡೆ ಮಾಡಿದೆವು. ಮುಂಬರುವ ದಿನ ಬಿಟ್ಕೊಂಡು ಮತ್ತೆ.